ಅಗ್ರಿಕಲ್ಚರ್ ಡ್ರೋನ್ ನಮ್ಮ ರೈತರು ತುಂಬಾ ಸೌಲಭ್ಯ ಮಾಡಿಕೊರೋ ಡ್ರೋನ್. ಇದಕ್ಕೆ ನಾವು ಹತ್ತು ಲೀಟರ್ ಟ್ಯಾಂಕ್ ಇದೆ,
ಹತ್ತು ಲೀಟರ್ ಟ್ಯಾಂಕ್ ಸರ್,
ಹತ್ತು litre tank, camera, light, flash light, G P S, full loaded drone ಅನ್ಬೋದು ನಾವು ಇದಕ್ಕೆ, ವಿತ್ sensors.
full loaded
ಹೌದು,
ಸರ್. ಉಜ್ವಲ.
ಉಜ್ವಲ್ ಡ್ರೋನ್ಸ್.
ಹಾಂ ಸರ್. ಸರ್, ಇದು ರೈತರಿಗೆ ಯಾವ ಥರ ಯೂಸ್ ಆಗ್ಬೋದು?
ಇದು ನಿಮ್ಮ ಹತ್ತು ಲೀಟರ್ ನೀರಲ್ಲಿ, ಹತ್ತು ಲೀಟರ್ ಟ್ಯಾಂಕ್ ನೀರಲ್ಲಿ ಒಂದು ಎಕರೆ ಕ್ಲಿಯರ್ ಆಗಿ ಸ್ಪ್ರೇ ಮಾಡ್ಬೋದು, ಸ್ಪ್ರೇ ಮಾಡ್ಬೋದು.
ಹತ್ತು ಲೀಟರ್ ನೀರಲ್ಲಿ ಹಾಂ ಸ್ಪ್ರೇ ಮಾಡ್ಬೋದು ಸರ್. ಹಾಂ. ಆಮೇಲೆ ಸರ್ ಇದನ್ನು ಸೇಲ್ಸ್ ಸರ್ವಿಸ್
ಸೇಲ್ಸು ಸರ್ವಿಸ್ ಎಲ್ಲ ನಾವು ಇಲ್ಲೇ ಮಾಡಿರ್ತೀವಿ, ಎಲ್ಲ ಹೊಸಪೇಟೆಗೆ, ಟೋಟಲ್ ಕರ್ನಾಟಕಕ್ಕೆ ಸೇಲ್ಸು ಸರ್ವಿಸ್ ಇಲ್ಲಿಂದನೇ ಕೊಡ್ತಾ ಇದೀವಿ, ಕರ್ನಾಟಕಕ್ಕೆ ಕೊಡ್ತೀವಿ.
ಹಾಂ ಇಡೀ ನಮ್ಮ ಕರ್ನಾಟಕಕ್ಕೆ ನೀವು ಮಾರಾಟ ಮಾಡ್ತೀರಿ ಸರ್.
ಹೌದು ಹೌದು,
ಸರ್ ಯಾವ್ಯಾವ ಥರ ಸರ್ ಅಂದ್ರೆ ಈ ಡ್ರೋನ್ಗಳಲ್ಲಿ ಹತ್ತು ಲೀಟ್ರ್ ಇರ್ಬೋದು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಲೀಟ್ರ್ ಈ ಥರ ಇರ್ತಲ್ಲ ಸರ್.
ಎಸ್ ಕರೆಕ್ಟ್. ಇದು ಈ ಡ್ರೋನಿಗೆ ಸೇಮ್ ಫ್ರೇಮಿಗೆ ಹತ್ತು ಲೀಟ್ರು ಟ್ಯಾಂಕ್ ಫಿಟ್ ಮಾಡ್ಬೋದು, ಹದಿನೈದು ಲೀಟ್ರು, ಇಪ್ಪತ್ತು ಲೀಟ್ರು,
ಹಾಂ, ಇಪ್ಪತ್ತೈದು ಲೀಟ್ರ್ ಸರ್, ಮೂವತ್ತು ಲೀಟ್ರ್ ಸರ್.
ಮೂವತ್ತು, ಎಸ್
ಅಂದ್ರೆ ಈ ಥರ ಸರ್ ಸುಮಾರು ನಾಲ್ಕರಿಂದ ಐದು ವೆರೈಟಿ ಅಂದ್ರೆ ನಾವು ಟ್ಯಾಂಕ್ ಫಿಟ್ ಮಾಡ್ಬೋದು ಸರ್.
ಫಿಟ್ ಮಾಡ್ಬೋದು. ಆದ್ರೆ ಇದು ಈ ಹ್ಮ್ ಹ್ಮ್
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಜಯ ಜಿಲ್ಲೆ ಅಂದ್ರೆ ಹೊಸಪೇಟೆಯಲ್ಲೇ ನಾ ಇದ್ದೀನಿ. ಇಲ್ಲಿ ಏನಪ್ಪ ವಿಶೇಷ ಅಂದ್ರೆ ಹಂಪಿ ಅಗ್ರೋ ಇದರಲ್ಲಿ ಡ್ರೋನ್ಗಳ ಬಳಕೆ ಅಂದ್ರೆ ರೈತರಿಗೆ ಇವತ್ತು ಸ್ಪ್ರೇ ಮಾಡೋಕ್ಕೆ, ಇವತ್ತು ಒಂದು ಬೆಳೆ ಬೆಳೀತಾರ, ಆ ಬೆಳೆಗೆ ರೋಗ ಬಾಧೆ ಆಗಿರ್ಬೋದು, ಸಾಕಷ್ಟು ತೊಂದರೆ ಅನುಭವಿಸ್ತಾರ. ಅಂಥ ಸಂದರ್ಭದಲ್ಲಿ ಇವತ್ತು ಆಳು ಆಗಿರ್ಬೋದು, ಇವತ್ತು ಆಳ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಡ್ರೋನ್ ಬಳಕೆಯ ಮುಖಾಂತರ ಯಾವ ಥರ ಸ್ಪ್ರೇ ಮಾಡ್ಬೋದು, ಮತ್ತು ಇದು ಮಾರಾಟ ಯಾವ ಥರ ಮಾಡ್ತಾರೆ, ಜೊತೆಗೆ ಅದನ್ನ ಸರ್ವಿಸ್ ಅಂದ್ರೆ ಮಾರಾಟ ಮಾಡಿದ್ರೆ ಸರ್ವಿಸ್ ಕೊಡೋದು ಮುಖ್ಯ ಇರುತ್ತಲ್ಲ, ಹೀಗಾಗಿ ಸರ್ವಿಸ್ ಯಾವ ಥರ ಕೊಡ್ತಾರೆ ಮತ್ತು ಇವು ಎಲ್ಲಿ ಸಿಗ್ತಾವು ಮತ್ತು ಯಾವ ರೇಟ್ನಾಗ ಸಿಗ್ತಾವು, ಯಾವ ಯಾವ ಲೀಟ್ರ್ ಟ್ಯಾಂಕ್ನಲ್ಲಿ ಸಿಗ್ತಾವೆ ಅಂತ ಈ ಮಾಹಿತಿ ಪಡೆಯೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಹಂಪಿ ಅಗ್ರೋ ಸೇಲ್ಸ್ನ ಮ್ಯಾನೇಜರ್ ಹತ್ರ ಮತ್ತು ಸರ್ ಹತ್ರ ಮಾತಾಡ್ಕೊಂತ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ,
ನಿಮ್ಮ ಹೆಸರು ಸರ್?
ಸಾವಂತ್ ಸಿಂಗ್ ಅಂತೇಳಿ ನನ್ನ ಹೆಸರು.
ಸಾವಂತ್ ಸಿಂಗ್ ಸರ್. ಇದು ಇಲ್ಲಿ ನಮ್ಮ ವಿಜಯನಗರ ಜಿಲ್ಲೆ ಅಂದ್ರೆ ನಮ್ಮ ಕೊಪ್ಪಳ ಸುತ್ತಮುತ್ತ ಎಲ್ಲ ರೈತರಿಗೂ ಒಂದು ಡ್ರೋನ್ ಬಳಕೆ ಅವಶ್ಯಕತೆ ಐತೆ ಸರ್. ಇಲ್ಲಿ ಯಾವ ಥರ ಸಿಗುತ್ತೆ ಸರ್ ರೈತರಿಗೆ?
ಸರ್, ಇಲ್ಲಿ ಎಲ್ಲ ಥರ ಎಕ್ವಿಪ್ಮೆಂಟ್ಸ್, ಡ್ರೋನ್, ಸರ್ವಿಸ್, ಸ್ಪ್ರೇ, ರೈತರಿಗೆ ಏನು ಅವಶ್ಯಕತೆ ಇದೆ ಎಲ್ಲ ಥರ ಸಿಗುತ್ತೆ ಇಲ್ಲಿ.
ಹ್ಞೂ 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 ಸರ್, ಎಲ್ಲ ಥರ ಸಿಗುತ್ತೆ ಸರ್.
ಎಸ್,
ಸರ್ ಈಗ ರೈತರಿಗೆ ಡ್ರೋನ್ ಮಾರಾಟ ಮಾಡ್ತೀರಾ?
ಮಾರಾಟ ಮಾರಾಟ ಮಾಡ್ತೀವಿ, ಸರ್ವಿಸು ಮಾಡ್ತೀವಿ.
ಹ್ಞೂ ಹ್ಞೂ
ಅಂಡ್ ಸ್ಪ್ರೇ ಕೂಡ ಮಾಡ್ತೀವಿ.
ಸರ್, ನೀವು ಮಾರಾಟ ಮಾಡ್ತೀರಿ ಸರ, ಹೊಲಕ್ಕೆ ರೈತರ ಹೊಲಕ್ಕೆ ಹೋಗಿ ಸ್ಪ್ರೇನು ಮಾಡ್ತೀರಿ ಸರ, ಜೊತೆಗೆ ಅದೇನಾದ್ರೂ ರಿಪೇರಿ ಆದ್ರೆ ಸರ್ವಿಸು ಕೊಡ್ತೀರಿ ಸರ.
ಹೌದು.
ಸರ್, ಈಗ ಮಾರಾಟ ಅಂತ ಬಂದಾಗ ಯಾವ ತರ ರೈತರಿಗೆ ಸಿಗುತ್ತೆ ಸರ್?
ರೈತರಿಗೆ ಸರ್, ರೈತರು ಯಾರನ್ನ ಬಂದು ಪರ್ಚೇಸ್ ಮಾಡಿದ್ದಾರೆ ಡ್ರೋನ್ನ, ನಾವೇ ಟ್ರೈನಿಂಗ್ ಕೊಡ್ತೀವಿ.
ಹಾಂ ಹಾಂ ಸರ್.
ಡ್ರೋನ್ ಹೆಂಗೆ ಫ್ಲೈ ಮಾಡಬೇಕು, ಹೆಂಗೆ ಸ್ಪ್ರೇ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ತಿಳುವಟ್ಟಿಗೆ ನಾವು ಹೇಳಿ ಕೊಡ್ತೀವಿ.
ಸರ್, ಈಗ ಡ್ರೋನ್ ರೈತ ಖರೀದಿ ಮಾಡಿದ್ರ ಅವ್ರಿಗೆ ಪೈಲಟ್ ತರಬೇತಿ ಕೊಡ್ತೀರಿ ಸರ್, ಆಮೇಲೆ ಅದು ಸರ್ವಿಸ್ ಹೆಂಗ್ ಮಾಡ್ಬೇಕಂತ
ಹೌದು, ಸರ್ವಿಸ್ ಕೂಡ ಹೇಳಿ ಕೊಡ್ತೀವಿ, ಮೇಂಟೆನೆನ್ಸ್ ಹೆಂಗ್ ಮಾಡ್ಬೇಕು ಅದು ಹೇಳಿ ಕೊಡ್ತೀವಿ.
ಹಾಂ ಹಾಂ ಸರ್.
ಆಮೇಲೆ ನಿಮಗೆ ಯಾವ ರೀತಿ ಸ್ಪ್ರೇ ಮಾಡಬೇಕು,
ಪ್ರೋಗ್ರಾಮ್ ಫಿಕ್ಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಅದು ಸೆಟ್ಟಿಂಗ್.
ಹಾಂ
ಸಮಯ ಎಲ್ಲಿ ಉಳಿಸ್ಬೇಕು,
ಹಾಂ
ಯಾರು ಇದ್ರೆ ಫಾರ್ಮರ್ ಹೀಗೆ ಸಪೋರ್ಟ್ ಮಾಡ್ತಾ.
ಸ್ಪ್ರೇಯಿಂಗ್ ಹಂಡ್ರೆಡ್ ಪರ್ಸೆಂಟ್ ಹೆಂಗೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಕ್ಲಿಯರ್ ಆಗಿ ಮಾಹಿತಿ ಕೊಡ್ತೀವಿ.
ಹಾಂ ಹಾಂ ಸರ್, ಬರೇ ನಾವು ಬರೇ ಡ್ರೋನ್ ಕೊಟ್ಟು ಕಳ್ಸೋದಲ್ಲ, ಅವ್ರಿಗೆ ತರಬೇತಿ ಕೊಡ್ತೀರಿ, ಆಮೇಲೆ ನಿರ್ವಹಣೆ ಮಾಡೋದನ್ನ ಕಲಿಸ್ತೀರಿ ಸರ್.
ಅಲ್ಲ, ಹೌದು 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 ಹೌದು
ಸರ್, ಈಗ ಡ್ರೋನ್ಗಳದಾವ ಸರ್, ಯಾವ್ಯಾವ ಕಂಪನಿಗಳು ಸಿಗ್ತಾವ? ಉಜ್ವಲ ಆಗಿರ್ಬೋದು ಸರ್.
ಉಜ್ವಲ್ ಸಿಗ್ಬೋದು, ದಕ್ಷ ಸಿಗ್ಬೋದು.
ಹಾಂ ಸರ್.
ಹಾ, ಇಲ್ಲಿ ಮೇಡ್ ಇನ್ ಇಂಡಿಯಾ ಡ್ರೋನ್ಸ್ ಅಷ್ಟೇ ನಾವು ಮಾರ್ತಿರೋದು.
ಹೋ, make in India sir.
Make in India ಅದು ಎಲ್ಲ ಡ್ರೋನ್ಸ್ ಇರೋದು make in India.
ಹಾಂ, Make in India sir.
ಹೌದು, ಯಾಕಂದ್ರೆ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತವೆ, ಇಂಡಿಯಾದಲ್ಲಿ ಸರ್ವಿಸ್ ಸಿಗ್ತವೆ, ಇಂಡಿಯಾದಲ್ಲೇ ನಮಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ.
ಓ ಸರ್, ಹಂಗಾಗಿ ನಾವು ಮೇಕ್ ಇನ್ ಇಂಡಿಯಾ ನಮ್ಮ ಪ್ರಧಾನಮಂತ್ರಿಗಳ ಒಂದು ಏನು ಇದೈತಿ ಅದನ್ನೇ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ನೀವು ನಮ್ಮ ಭಾರತದಲ್ಲಿ ಉತ್ಪಾದನೆ ಆಗುವಂತ ಡ್ರೋನ್ಗಳನ್ನ ಮಾರಾಟ ಮಾಡ್ತೀರಿ ಸರ್, ಸರ್ವಿಸ್ ಕೊಡ್ತೀರಿ ಸರ್.
ಹೌದು, ಅವ್ರದ್ದು ಎಸ್ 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 ಹೌದು ಹೌದು
ಇವು ಡ್ರೋನ್ಗಳ ಸರ್ ರೈತರಿಗೆ ಈಗ ಸ ಅಂದ್ರೆ ಸ್ಪ್ರೇ ಮಾಡ್ಲಿಕ್ಕೆ ಕರಿತಾರೆ ಸರ್. ಯಾಕಂದ್ರೆ ನಮ್ಮ ಯೂಟ್ಯೂಬ್ ನೋಡ್ತಾರೆ ಸರ್, ಸಾಕಷ್ಟು ರೈತರು ಇಲ್ಲ ನಮ್ಮ ಹೊಲಕ್ಕೆ ಸ್ಪ್ರೇ ಮಾಡ್ಲಿಕ್ಕೆ ಬರ್ತಾರ ಅಂತ ಕೇಳ್ತಾರೆ ಸರ್.
ಹೌದು. ಹ್ಮ್ ಹ್ಮ್
ಸುಮಾರು ನಮ್ಮ ವಿಜಯನಗರ ಜಿಲ್ಲೆಯಿಂದ ಎಷ್ಟು ಕಿಲೋಮೀಟರ್ ವರೆಗೆ ನೀವು ಹೋಗಿ ಸ್ಪ್ರೇ ಮಾಡ್ಬೋದು ಸರ್?
ಸರ್, ನಾವು ಐವತ್ತಿಂದ ಅರವತ್ತು ಕಿಲೋಮೀಟರ್ವರೆಗೆ ಬರ್ತೀವಿ ಸರ್.
ಐವತ್ತರಿಂದ ಅರವತ್ತು ಕಿಲೋಮೀಟರ್.
ಅರವತ್ತು ಕಿಲೋಮೀಟರ್ವರೆಗೆ ಬರ್ತೀವಿ.
ಸುತ್ತಮುತ್ತ ಯಾವುದು ಸರ್?
ಸುತ್ತಮುತ್ತ ಇವಾಗ ಕೂಡ್ಲಿಗಿ ತನ ಬರ್ತೀವಿ, ಕುಷ್ಟಗಿ ತನ ಬರ್ತೀವಿ, ಇಲ್ಲಿ ಬಳ್ಳಾರಿ ತನ ಬರ್ತೀವಿ, ಬಳ್ಳಾರಿ ಕೊಪ್ಪಳ ತನ ಬರ್ತೀವಿ.
ಈ ಕಡೆ ಬಂದ್ರೆ ಕೊಪ್ಪಳ ಬರ್ತೀರಿ ಸರ್, ಈ ಕಡೆ ಬಳ್ಳಾರಿ. ಹಾಂ ಹಾಂ ಸರ್.
ನಮಗೆ ದಿನಕ್ಕೆ ಮೂವತ್ತಿಂದ ಐವತ್ತು ಎಕರೆ ಮಾಡೋ ಕೆಪಾಸಿಟಿ ಇದೆ ಒಂದು ಡ್ರೋನಿಂದ.
ದಿನಕ್ಕೆ ಸರ ಐವತ್ತು ಎಕರೆ ಸರ್.
ದಿನಕ್ಕೆ ಐವತ್ತು ಎಕರೆ ಮಾಡ್ತೀವಿ.
ಹಾಂ ಹಾಂ ಸರ್. ಹಂಗಂದ್ರೆ ಒಂದು ಒಳ್ಳೆ ರೈತರಿಗೆ ಒಂದು ಒಳ್ಳೆ ಪ್ಯಾಕೇಜ್ ಕೊಟ್ಟಂಗೆ ಸರ್ ನೀವು. ಯಾಕಂದ್ರೆ ಸ್ಪ್ರೇ ಮಾಡಕ್ ಹೊಂಟ್ರಿ ಸರ್, ಆ ರೈತರಿಗೆ ಏನೋ ಪೈಲಟ್ ಮಾಡ್ತೀರಿ ಸರ್, ಮಾರಾಟ ಮಾಡ್ತೀರಿ ಸರ್.
ಹೌದು ಹೌದು ಹೌದು.
ಇದು ಒಂಥರ ಸರ್, ಇದು ರೈತರಿಗೆ ಒಂದು ಯೂಸ್ ಆಗಂತದ ಒಂದು ಸರ್.
ಹಾ, ಹತ್ತು ಲೀಟರ್ ಡ್ರೋನಲ್ಲಿ, ಈ ಹತ್ತು ಲೀಟರ್ ಡ್ರೋನಲ್ಲಿ ಈಗ ಕಂಪ್ನಿ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ.
ಹ್ಞೂ ಸರ್. ಆಫರ್ ಸರ್.
ಆಫರ್ ಇದೆ.
ಹಾಂ ಹಾಂ
ಏನಂತ ಹೇಳಿದ್ರೆ ಐದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮಗೆ ಮೂರ್ ಸೆಟ್ ಬ್ಯಾಟ್ರಿ ಕೊಡ್ತಾ ಇದ್ದಾರೆ.
ಹಾಂ ಸರ್.
ಅಂದ್ರೇನು?
ಸರ್, ಈಗ ಒಂದು ಒಳ್ಳೆ ಆಫರ್ ಸರ್.
ಹಾ,
ಹಾಂ ರೀ, ಒಂದು ಇದ್ರ ಜೊತೆಗೆ ಸರ್ ಹತ್ತು ಲೀಟ್ರ್ ಟ್ಯಾಂಕಿನ ಜೊತೆಗೆ.
ಹೌದು, ಹತ್ತು ಲೀಟರ್ ಟ್ಯಾಂಕ್ ಜೊತೆಗೆ ಮೂರ್ ಸೆಟ್ ಬ್ಯಾಟ್ರಿ ಅಂದ್ರೆ ಒಂದ್ ಸೆಟ್ ಬ್ಯಾಟ್ರಿ ನಿಮಗೆ ಮೂರ್ ಎಕರೆ ಕಂಪ್ಲೀಟ್ ಮಾಡ್ತೈತೆ.
ಹಾಂ ಸರ್.
ಹಂಗೆ ಮೂರ್ ಸೆಟ್ ಬ್ಯಾಟ್ರಿ ಒಂಬತ್ತು ಎಕರೆ ಕಂಪ್ಲೀಟ್ ಮಾಡ್ಕೋಬಹುದು.
ಒಂಬತ್ತು ಎಕರೆ ಸರ್, ಮೂರು ಸೆಟ್ ಬ್ಯಾಟ್ರಿ ಸರ್.
ಹೌದು ಹೌದು. ಆಮೇಲೆ ಈ ಡ್ರೋನ್ ಪರ್ಚೇಸ್ ಮಾಡಿದವ್ರಿಗೆ ಟ್ರೈನಿಂಗ್ ಫ್ರೀ ಇರ್ತೈತೆ ಈಗ.
ಓ, ಟ್ರೈನಿಂಗ್ ಟ್ರೈನಿಂಗ್ ಫ್ರೀ ರೀ, ಮೂರು ಸೆಟ್ ಬ್ಯಾಟ್ರಿ ಫ್ರೀ ರೀ.
ಡ್ರೈನ್ ಟ್ರೈನ್ ಹೌದು. ಆಮೇಲೆ ಈ ಡ್ರೋನ್ನ ನಾವು ಬ್ಯಾಕ್ ಟೇಪ್ ಯೂಸ್ ಮಾಡಿ ನಾವು ಹೆಗಲ ಮೇಲೆ ಹಾಕೊಂಡು ಹೋಗ್ಬೋದು ಆರಾಮಾಗಿ,
ಸರ್. ಸರಳಾಗಿ ಅಂದ್ರೆ ನಾವೇನು ಆಟ ಇದು ಬೇಕು, ಆಟೋ ಬೇಕು, ಏನೋ ಒಂದು ಹಾಕೊಂಡು ಕಾರ್ ಬೇಕು, ಒಂದು ಟೂ ವೀಲರ್ನಾಗ ಟೂ ವೀಲರ್ನ ಬ್ಯಾಕ್ ಅಂದ್ರೆ ಈಗ ಯಾರು ಜೊಮ್ಯಾಟೋದವರು ಇವ್ರು ಬರ್ತಾರಲ್ಲ ಸರ್, ಆ ಥರ ನಾವು ಹಾಕೊಂಡು ಹೊಲಕ್ಕೆ ಒಯ್ಬೋದು ಸರ್.
ಸರಳಾಗಿ ಹೋಗ್ಬೋದು. ಎಸ್, ಏನಿಲ್ಲ, ಟೂ ವೀಲರ್ ಆಗಿ ಯೂಸ್ ಮಾಡ್ಬೋದು, ಟೂ ವೀಲರ್ ತೊಗೊಂಡು ಹೋಗ್ಬೋದು. ಎಸ್, ಹೌದು ಹೌದು, ತೊಗೊಂಡೋಗ್ಬೋದು. ಎಸ್ ಎಸ್ ಎಸ್, ತುಂಬಾನೇ ಅನುಕೂಲ ಆಗಿದೆ ಈಗ
ಅಂದ್ರೆ ರೈತರಿಗೆ ಬಹಳ ಈಸಿ ಆಯ್ತು ಸರ್ ಇದು. ಸರ್. ಮತ್ತೇನು ರೈತರಿಗೆ ಯೂಸ್ ಆಗ?
ಸರ್. ರೈತರಿಗೆ ಅಡ್ವಾನ್ಸ್ ಟೆಕ್ನಾಲಜಿ ಅವ್ರ ಭೂಮಿಗೆ ಮುಟ್ಸಕ್ಕೆ ಅನುಕೂಲ ಮಾಡಿ ಕೊಡ್ತಾ ಇದೀವಿ.
ಓ ಅಡ್ವಾನ್ಸ್
ಅಡ್ವಾನ್ಸ್ ಟೆಕ್ನಾಲಜಿ ಬರೀ ನಾವು ಯೂಟ್ಯೂಬ್ ಆಗ ನೋಡ್ತಿದ್ವಿ, ಇಲ್ಲ ಬೇರೆ ಸ್ಟೇಟ್ ಆಗಿ ನೋಡ್ತಿದ್ವಿ, ಇಲ್ಲ ಬೇರೆಯವ್ರ ಕಡೆ ನೋಡ್ತಿದ್ವಿ. ಇವತ್ತು ಅವ್ರ ಊರಾಗೆ ಐದಿಂದ ಆರು ಡ್ರೋನ್ ಇಟ್ಟಿದ್ವಿ ನಾವು ಸರ್ವಿಸ್ ಕೊಡಕ್ಕೆ. ಇಲ್ಲಿ ಸೇಲ್ ಪಾಯಿಂಟ್ ಮಾಡಿದ್ವಿ, ಇಲ್ಲಿ ಸರ್ವಿಸ್ ಪಾಯಿಂಟ್ ಕೂಡ ಮಾಡಿದ್ವಿ.
ಸರ್ವಿಸ್ ಸೇಲ್ಸ್
ಎಲ್ಲ ಅನುಕೂಲ ಆಗ್ಲಿ ಅಂತೇಳಿ ಇಲ್ಲೇ ಇದೀವಿ ಸರ್. ಒಂದೇ ಶೆಟ್ರಾಗೆ ನಿಮಗೆ ಇಂಪ್ಲಿಮೆಂಟ್ ಸಿಗ್ಬೋದು, ಪ್ಲಸ್ ಡ್ರೋನು ಸರ್ವಿಸ್ ಕೂಡ ಸಿಗ್ಬೋದು.
ಹಾಂ ಸರ್. ಓ ಸರ್, ಸರ್ವಿಸ್ ಸೇಲ್ಸ್ ಎಲ್ಲ ಸಿಗುತ್ತೆ ಸರ್ ಇಲ್ಲಿ ಒಂದು ಇದರಲ್ಲಿ ಸರ್.
ಹೌದು,
ಅದು ಇವತ್ತು ಒಂದು ಆಫರ್ ಅಂತಲೇ ಹೇಳ್ತೀರಿ ಸರ್.
ಹಾ
ಒಂದು ತ್ರೀ ಸೆಟ್ ಬ್ಯಾಟ್ರಿ ಫ್ರೀ, ಪೈಲಟ್ ತರಬೇತಿ ಫ್ರೀ, ಆಮೇಲೆ ಒಂದು ರೀತಿ ಒಂದು ಒಳ್ಳೆ ಪ್ಯಾಕೇಜ್ ಸರ್ ಇದು.
ಹೌದು ಹೌದು, ಇವಾಗ ಇರೋದು ಆಫರ್ಗೆ ಈ ಸೀಸನ್ಗೆ ಇದು ಒಳ್ಳೆ ಪ್ಯಾಕೇಜ್.
ಸರ್. ಇದು ಅಲ್ದ ಹತ್ತು ಲೀಟ್ರ್ ಅಲ್ಲ, ಮತ್ತೆ ಬೇರೆ ಬೇರೆ.
ಹದಿನಾರು ಲೀಟರ್ ಇದೆ.
ಹಾಂ ಸರ್.
ಹದಿನಾರು ಲೀಟರ್ ಅಲ್ಲಿ ಕೂಡ ನಿಮಗೆ ಆ ಏನ್ ಆಫರ್ ಕೊಡ್ತಾ ಇದ್ದಾರೆ, ತುಂಬಾ ಬೆನಿಫಿಟೆಡ್ ಆಫರ್ ಇದೆ.
ಹಾಂ ಹಾಂ
ಯಾಕಂದ್ರೆ ಅದರಲ್ಲಿ ಬ್ಯಾಟ್ರಿ ಏನ್ ಬರ್ತಾ ಇದೆ, ನಾಲ್ಕು ಎಕರೆ ಕಂಪ್ಲೀಟ್ ಮಾಡಬಹುದು ಒಂದ್ ಸೆಟ್ಗೆ, ನಾಲ್ಕು ಎಕರೆ ಕಂಪ್ಲೀಟ್ ಮಾಡಬಹುದು.
ನಾಲ್ಕು ಎಕರೆ. ಹಾಂ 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 ಹಾಂ
ಮೂವತ್ತು ಲೀಟರ್ ಇದೆ, ಮೂವತ್ತು ಲೀಟರ್ ಕೂಡ ಐದು ಎಕರೆ ಕಂಪ್ಲೀಟ್ ಮಾಡಬಹುದು.
ಐದು ಎಕರೆ.
ಹೌದು,
ಹಾಂ ಹಾಂ ಮತ್ತೆ ಸರ್ ಮೂವತ್ತು ಇಪ್ಪತ್ತು.
ಹದಿನಾರು ಲೀಟರ್, ಇಪ್ಪತ್ತು ಲೀಟರ್, ಮೂವತ್ತು ಲೀಟರ್ ಇದೆಲ್ಲ ಡ್ರೋನ್ಸ್ ನ ನಾವು ಅನುಕೂಲ ಮಾಡಿ ಕೊಡ್ತಾ ಇದ್ವಿ
ಹಾಂ ಹಾಂ ಸರ್. ಇವೇನ ಮಾರಾಟ ಮಾಡ್ತಾರೆ, ಯಾವ ಥರ ರೇಟ್ ಇರ್ಬೋದು ಸರ್?
ಸರ್. ಥ್ರೂಔಟ್ ಕರ್ನಾಟಕದಲ್ಲಿ ನಾವು ಎಲ್ಲಿ ಬೇಕಂದ್ರೆ ಡೆಲಿವರಿ ಕೊಡ್ತೀವಿ. ನಾವೇ ಬಂದು ಡೆಮೋ ಕೊಡ್ತೀವಿ, ನಾವೇ ಬಂದು ಡೆಲಿವರಿ ಕೊಟ್ಟು
ಹಾಂ ಸರ್. ನೀವೇ ಬಂದು ಡೆಲಿವರಿ ಕೊಡ್ತೀರಿ ಸರ್, ನೀವೇ ತರಬೇತಿ ಕೊಡ್ತೀರಿ, ಮತ್ತೆ ಆಫರ್ ರೂಪದಲ್ಲಿ ಒಂದು ಮೂರು ಸೆಟ್ ಬ್ಯಾಟ್ರಿ ಕೊಡ್ತೀರಿ ಸರ್, ಒಂದು ವರ್ಷ ವ್ಯಾರಂಟಿ ಸರ್.
ಹೌದು ಹೌದು, ಒಂದ್ ವರ್ಷ ವಾರಂಟಿ ಇರ್ತೈತೆ. ಹೌದು ಹೇಳಿದ್ರೆ ಹಾ ಸರ್ವಿಸಿಗೆ ನಾವೇ ಹೇಳಿಕೊಟ್ಟಿದ್ದ ಸರ್ವಿಸಿಗೆ ನಿಮ್ಗೆ ಏನನ್ನ ಆಗ್ಬಾರ್ದು, ಏನೋ ಒಂದು ಡ್ಯಾಮೇಜ್ ಆಯ್ತು, ಏನೋ ಒಂದು ರಿಪೇರಿ ಬಂತಂದಾಗ ನಿಮ್ಗೆ ಸ್ಪೇರ್ ಸಪೋರ್ಟ್ ಮಾಡ್ತೀವಿ.
ಸರ್ವಿಸ್ ಸರ್, ಸ್ಪೇರ್ ಸಪೋರ್ಟ್ ಮಾಡ್ತೀರಿ ಸರ್.
ಸೇ ಸ್ಪೇರ್ ಸಪೋರ್ಟು ಮಾಡ್ತೀವಿ, ನಿಮಗೆ ಆ ಪ್ರಾಡಕ್ಟ್ ನ ರೀಚ್ ಆಗಂಗೆ ಅನುಕೂಲ ಮಾಡಿಕೊಡ್ತೀವಿ.
ಸರ್ ಈಗ ನಮ್ಮ ರೈತರು ಏನು ಮಾಡ್ಬಿಡ್ತಾರ, ನಿಮ್ಮ ಹತ್ರ ಖರೀದಿ ಮಾಡ್ತಾರ, ಹೊಲದಲ್ಲಿ ಏನೋ ಕ್ರ್ಯಾಶ್ ಆಗಿ ಬಿದ್ದು ಬಿಡ್ತೀನಿ ಸರ್.
ಹ್ಮ್ ಹೌದು,
ಸರ್ ನೀವು ಸರ್ವಿಸ್ಗೆ ಅಲ್ಲಿಗೆ ಬರ್ತೀರಾ?
ಸರ್ವಿಸ್ಗೆ ಅಲ್ಲೇ ಕಳ್ಸ್ಕೊಡ್ತೀವಿ, ನಿಮ್ ಮನೆ ಬಾಗ್ಲಿಗೆ ಸರ್ವಿಸ್ ಕಳ್ಸ್ಕೊಡ್ತೀವಿ.
ಓ ಮನೆ ಬಾಗಿಲಿಗೆ ಸರ್ವಿಸ್ ಕೊಡ್ತೀರಿ ಸರ್.
ಹೌದು
ಸರ್ ಏನು ಸರ್, ರೈತರಿಗೆ ಒಂದು ಒಳ್ಳೆ ಅಂದ್ರೆ ಇದನ್ನ ಯೂಸ್ ಮಾಡಲಿ, ಇದನ್ನ ಬಳಕೆ ಮಾಡಲಿ, ರೈತರಿಗೆ ಒಂದು ಇದು ಸಿಗುತ್ತೆ
ಹೌದು, ಇವಾಗ ಡ್ರೋನ್ ಅಂದಿತ್ತನೇ ಎಲ್ಲರೂ ಅನ್ಕೊಂತಾರೆ ತುಂಬಾ ಬಂಡವಾಳ ಹಾಕ್ಬೇಕು, ತುಂಬಾ ಕಷ್ಟ ಆಗ್ತಿದೆ, ಅದು ಹೆಂಗ್ ಬಂಡವಾಳ ಹೊರಗೆ ತೆಗಿಬೇಕಂದ್ರೆ, ಅವಾಗ ನಾವು ವರ್ಕ್ ಆರ್ಡರ್ ಜೊತೆ ಸರ್ವಿಸ್ಸು ಡ್ರೋನ್ ರಿಪೇರ್ ಆದಾಗ ಕೂಡ ಸರ್ವಿಸ್ ಕೊಡ್ತೀವಿ. ಈವನ್ ನಿಮ್ಗೆ ಇಲ್ಲ ಸರ್ ನಮ್ಗೆ ಕೆಲಸ ಕೂಡ ಕೊಡಿ ಡ್ರೋನ್ ಜೊತೆ, ಆ ಕೆಲಸ ಕೂಡ ನಾವು ಕೊಡ್ತೀವಿ.
ಸರ್. ಈ ಡ್ರೋನ್ ಬೇಡ, ಕೆಲಸನೇ ಬೇಕಂತಂದ್ರೆ ಆ ಡ್ರೋನ್ ಸರ್ವಿಸ್
ಡ್ರೋನಿಗೆ ಸ್ಪ್ರೇ ಮಾಡೋ ಕೆಲಸ ಕೂಡ ನಾವು ಕೊಡ್ತೀವಿ.
ಅಂದ್ರೆ ಒಬ್ಬ ರೈತಿಗೆ ಸರ್ ಕೆಲಸ ಕೊಡ್ತೀರಿ, ಡ್ರೋನ್ ಕೊಡ್ತೀರಿ, ಮತ್ತು ಪ್ಯಾಕೇಜ್ ಕೊಡ್ತೀರಿ, ಆಫರ್ ಕೊಡ್ತೀರಿ, ಮತ್ತು service sales sir.
ಹೌದು ಹೌದು, Sales and service ಎರಡೂ ಮಾಡಿಸ್ತೀವಿ.
ಒಂದು ಒಂದು ಒಳ್ಳೆ ಸರ್. ಅಂದ್ರೆ ಇದು ನಮ್ಮ ಕರ್ನಾಟಕದ ಯಾವ್ದಾದ್ರು ಮೂಲೆಯಲ್ಲಿ ಐತೆ ಅಥವಾ ನಮ್ಮ ವಿಜಯನಗರ ಜಿಲ್ಲೆಯ ಹಂಪಿ ಡ್ರೋನ್ ಇದರಲ್ಲಿ ಐತೆ ಸರ್.
ವಿಜಯನಗರ ಜಿಲ್ಲೆಯಿಂದನೇ ಸ್ಟಾರ್ಟ್ ಆಗ್ತಿದೆ, ಎಲ್ಲ ಕರ್ನಾಟಕದಲ್ಲಿ ವಿಜಯನಗರ ಜಿಲ್ಲೆಯಿಂದ ಮುಟ್ಲಿ ಅಂತೇಳಿ ಅನ್ಕೊಂಡಿದೀವಿ ನಾವು.
ನೋಡ್ರಿ ಸ್ನೇಹಿತರೆ, ಇವತ್ತು ಒಂದು ಅತ್ಯದ್ಭುತ ಒಂದು ಮಾತು ಹೇಳಿದ್ರೆ ಆ, ಇಲ್ಲಿ ಮಾಲೀಕರು. ಇವತ್ತು ನಮ್ಗೆ ಏನಾದ್ರೂ ಆಫರ್ಸ್ ಆಗಿರ್ಬೋದು, ಸೇಲ್ಸ್ ಆಗಿರ್ಬೋದು, ಜೊತೆಗೆ ಸರ್ವಿಸ್ ಆಗಿರ್ಬೋದು, ಜೊತೆಗೆ ಡ್ರೋನ್ ತರಬೇತಿ ಏನಾದ್ರೂ ನಮ್ಮ ಕರ್ನಾಟಕದಲ್ಲಿ ಐತೆ ಅಂದ್ರೆ ಅದು Hampi drone sales and service ಇರುವ ಒಂದು ಆ, ವಿಜಯ ಜಿಲ್ಲೆಯಲ್ಲಿ ಐತೆ ಅಂತಂತಾನೆ ಹೇಳ್ಬೋದು. ಅವರು ಇವತ್ತು ಒಂದು ಹತ್ತು ಲೀಟರ್ ಟ್ಯಾಂಕಿನ ಡ್ರೋನ್ ತಗೊಂಡ್ರ ಒಂದು ಮೂರ್ ಸೆಟ್ ಬ್ಯಾಟ್ರಿ ಆಫರ್ ಆಗಿ ಫ್ರೀ ಆಗಿ ಕೊಡ್ತಾರ. ಜೊತೆಗೆ ನೀವು ಇದನ್ನ ತಗೊಂಡ್ರಿ, ಇದನ್ನ ಆಪರೇಟ್ ಮಾಡ್ಬೇಕಲ್ಲ, ಡ್ರೈವಿಂಗ್ ಮಾಡ್ಬೇಕಲ್ಲ, ಪೈಲಟ್ ಆಗ್ಬೇಕಲ್ಲ, ಆ ಪೈಲಟ್ ತರಬೇತಿನ ಅವರೇ ಕೊಡ್ತಾರ. ಸುಮಾರು ಒಂದು ಏಳು ದಿನದವರೆಗೆ ಅವರು ಪೈಲಟ್ ತರಬೇತಿ ಕೊಡ್ತಾರ. ಆ, ಜೊತೆಗೆ ಒಂದು ಒಳ್ಳೆ ರೇಟ್ನಲ್ಲಿ ಅವರು ಮಾರಾಟ ಮಾಡ್ತಾರ.
ಇಂದ ನಮ್ಮ ರೈತರಿಗೆ ಎಷ್ಟು ಸಪೋರ್ಟ್ ಆಗ್ತೈತೆ, ಎಷ್ಟು ಅನುಕೂಲ ಆಗ್ತೈತೆ, ಹಾಗೆ ನಮ್ಮಂತ ಜನರೇಷನ್,
ಯೂತ್ ಜನರೇಷನ್
ಯೂತ್ ಜನರೇಷನ್ಗೆ ಇದು ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್,
ಒಂದು ಸ್ವಯಂ ಉದ್ಯೋಗ ರೀ.
ಉದ್ಯೋಗ. ಅವರಾಗಿ ಡ್ರೋನ್ ಟ್ರೈನಿಂಗ್ ತಗೊಂಡು ಅವರಾಗಿ ಮಾರ್ಕೆಟಿಗೆ ಹೋಗಿ ಸ್ಪ್ರೇ ಮಾಡ್ಬೋದು, ತಿಂಗಳಕ್ಕೆ ಲಕ್ಷಾಂಗಟ್ಲೆ ದುಡಿಬೋದು.
ಹ್ಞೂ ಸರ್, ಒಂದು ಒಳ್ಳೆ ಬರೇ ಉದ್ ಬರೇ ಮಾರಾಟ ಅಲ್ಲ, ಉದ್ಯೋಗ. ಅವರು ಒಂದು ಇವತ್ತು ತಿಂಗಳಗಟ್ಲೆ ಲಕ್ಷಗಟ್ಲೆ ದುಡಿಯುವಂತ ಒಂದು ಆ, ಉದ್ಯೋಗ ಮಾಡ್ಬೋದು.
ಹೌದು, ದುಡಿ ಅಂತ
ಎಲ್ಲೇ ಹೋದ್ರು ಇದಕ್ಕೆ ಡಿಮಾಂಡ್ ಸರ್.
ಡಿಮ್ಯಾಂಡ್ ಇದೆ.
ಯಾಕಂದ್ರೆ ಹೊಸ ಟೆಕ್ನಾಲಜಿ ಇನ್ನು ಬರ್ತಾ ಬರ್ತಾ ಎಲ್ಲರೂ ಏ ಡ್ರೋನ್ ಪೈಲಟ್ ಇದೆಯಾ ಬಾರೋ ನಮ್ದು ನಡೆಸ್ಕೊಡು ಅಂತ ಕರೆ
ಹೌದು, ಎಸ್. ಇವಾಗ ನಾವ್ ಎಷ್ಟೋ ಹುಡುಗರು ನೋಡ್ತೀವಿ, ಪಬ್ಜಿ ಆಡ್ಕೊಂತ ಒಂದೇ ಸೈಡ್ ಕುತ್ಕೊಂಡಿರ್ತಾರೆ, ರಿಮೋಟ್ ಕಂಟ್ರೋಲಿಂಗ್ ಮಾಡ್ತಾರೆ, ತುಂಬಾ ಇಂಟೆಲಿಜೆಂಟ್ ಇದ್ದಾರೆ ನಮ್ಮ ಹುಡುಗರು ಈ ಕಾಲ ಈ ಕಾಲದಲ್ಲಿ. ಆದ್ರೆ ಅಂತ ಹುಡುಗರ್ನ ನಾವು ಪಬ್ಜಿ ಆಡೋ ಹುಡುಗರ್ನ ನಾವು ಡ್ರೋನ್ ಕೊಟ್ಟು ರಿಮೋಟ್ ಕಂಟ್ರೋಲಿಂಗ್ ಹೇಳಿಕೊಟ್ಟಿವಿ ಅಂದ್ರೆ ಅವರಿಗೆ ಇನ್ಕಮ್ ಸೋರ್ಸ್ ಜನರೇಟ್ ಆಗ್ತೈತೆ,
ಡ್ರೋನ್ ಅವ್ರಿಗೆ ಅವ್ರ ಜೊತೆಗೆ ಒಂದು ಟ್ಯಾಲೆಂಟ್ ಗುರ್ತಿ ಆಗತ್ತೆ ಸರ್. ಜೊತೆಗೆ ಅವ್ರಿಗೆ ಅದರಿಂದ ದುಡ್ಡು ಬರೋ ವ್ಯವಸ್ಥೆನ ಮತ್ತೆ ಒಂದು ಒಳ್ಳೆ ಉದ್ಯೋಗ ಸರ್.
ಅವಶ್ಯ ಆಗ್ತೈತೆ. ಎಸ್ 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 ಬನ್ನಿ ರೈತರೇ, ನಿಮ್ಮ ಭೂಮಿಯಲ್ಲಿ ಒಳ್ಳೆ ಸಿಂಪರಣೆ ಆಗಕ್ಕೆ ನಾವು ತಂದಿದ್ವಿ ಉಜ್ವಲ್ ಡ್ರೋನ್ಸ್ ದಕ್ಷ. ಇದರಲ್ಲಿ ನಿಮಗೆ ಥ್ರೂಔಟ್ ಇಂಡಿಯಾ ಸರ್ವಿಸ್ ಇದೆ. ಆಮೇಲೆ ಮೋಟರ್ ಪವರ್ ಜಾಸ್ತಿ, ಸ್ಪ್ರೇಯಿಂಗ್ ಕೆಪಾಸಿಟಿ ಜಾಸ್ತಿ, ಸೀಡಿಂಗ್ ಮಿಷಿನ್ ಇದಕ್ಕೂ ಫಿಟ್ ಮಾಡ್ಬೋದು, ಅದಕ್ಕೂ ಫಿಟ್ ಮಾಡ್ಬೋದು.
Seeding machine sir
seeding machine ಕೂಡ ಇದೆ.
ಸರ್ ಇದು ಒಂದು ಮತ್ತೆ ಒಂದು ಒಳ್ಳೆ ಪ್ಯಾಕೇಜ್ ಸರ್. ಸೀಡಿಂಗ್ ಮಿಷನ್ ಬರೀ ಸ್ಪ್ರೇ ಮಾಡೋದಷ್ಟೇ ಅಲ್ಲ ಇವತ್ತು
ಆ ಹಾ ಹಾ ನೀವು ಸೀಡಿಂಗ್ ಮಿಷಿನ್ ಇಂದ ಭತ್ತದಲ್ಲಿ ಸೀಡಿಂಗ್ ಮಿಷಿನ್ ಇಂದ ಬಿತ್ತನೆ ಕೂಡ ಮಾಡ್ಬೋದು, ಗೊಬ್ಬರ ಕೂಡ ಹಾಕ್ಬೋದು.
ಸರ್, ಬಿತ್ತನೆ ಮಾಡೋದು, ಗೊಬ್ಬರ ಹಾಕ್ಬೋದು, ಆಮೇಲೆ ಸ್ಪ್ರೇ ಮಾಡ್ಬೋದು ರೀ.
ಹೌದು, ಸ್ಪ್ರೇ ಮಾಡ್ಬೋದು.
ಒಂಥರ ಡ್ರೋನ್ ಅಂದ್ರೆ ಸರ್ ಬರೀ ಸ್ಪ್ರೇ ಅಂತ ಅನ್ಕೊಂಡಿದ್ರು.
ನೆಕ್ಸ್ಟ್ ಭವಿಷ್ಯದಲ್ಲಿ ಫ್ಯೂಚರ್ ಅಲ್ಲಿ ಡ್ರೋನು ರೈತನ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಬಿತ್ತನೆಗಿರ್ಲಿ, ಸ್ಪ್ರೇಯಿಂಗಿರ್ಲಿ,
ಹ್ಞೂ
ಈ ತರ ನಾವು ಸಪೋರ್ಟ್ ಮಾಡ್ತಾ ಇದೀವಿ ರೈತರನ್ನ.
ಈಗ ರೈತರ ಬೆನ್ನೆಲುಬು ಆ, ಇವತ್ತು ಡ್ರೋನ್ ಅಂತ ಹೇಳ್ತೀರಿ ಸರ್?
ಹೌದು. ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗ್ತೀವಿ.
ಯಾಕಂದ್ರೆ ಅಂದ್ರೆ ಬರೇ ಸಿ- ಸಿಂಪರಣೆ ಅಲ್ದ ಬಿತ್ತನೆ ಮಾಡದೈತಿ, ಆಮೇಲೆ ಗೊಬ್ಬರ ಹಾಕ್ತೈತಿ, ಆಮೇಲೆ ಓ ಒಂದು ಇದಲ್ಲ ಸರ್, ಹಂಗಾಗಿ ನೀವು ಬ್ಯಾಕ್ ಬೋನ್ ಅಂತೀರಿ
ಹೌದು ಹೌದು. ಎಸ್ ಸರ್.
ಸರ್. ಇದು ದಕ್ಷ,
ಇದೆ ಸರ್, ಟ್ಯಾಂಕ್ ಇದೆ, ಸೆನ್ಸರ್ಸ್ ಇದೆ, ಕ್ಯಾಮ್ರಾ ಇದೆ.
ಇದು ಉಜ್ವಲ್ ಸರ್.
ಹೌದು ಸರ್.
ಅಂದ್ರೆ ಇವೆರಡು ನಿಮ್ಮಲ್ಲೇ ಸಿಗ್ತದೆ ಸರ್.
ಎರಡು ಆ ನಮ್ಮ ಕಸ್ಟಮರ್ಗೆ ಆಪ್ಷನ್ಸ್ ಇಟ್ಟಿರ್ತೀವಿ ಸರ್ ಯಾವಾಗ್ಲೂ ನಾವು.
ಹಾಂ ಹಾಂ
ಒಂದಿಲ್ಲ ಇನ್ನೊಂದು, ಒಂದೇ ಮೆಟೀರಿಯಲ್ ನಾವು ಸೇಲ್ ಮಾಡಂಗಿಲ್ಲ ಹಂಪಿ ಅಗ್ರೋ ಅಲ್ಲಿ.
ಹಾಂ ಹಾಂ ಸರ್.
ಹಂಪಿ ಅಗ್ರೋದಲ್ಲಿ ಇರೋದು ಯಾವಾಗ್ಲೂ ಕ್ವಾಲಿಟಿ ಮೆಟೀರಿಯಲ್ಸ್. ಯಾವ್ದಾನ ಮೆಟೀರಿಯಲ್ ತಗೊಳ್ಳಿ, ಸಿಕ್ಸ್ ಮಂತ್ಸ್ ವಾರಂಟಿ ಇರ್ತೈತೆ, ಗ್ಯಾರಂಟಿ ಇರ್ತೈತೆ.
ಓ, ಸಿಕ್ಸ್ ಮಂತ್ ವ್ಯಾರಂಟಿ ಮತ್ತು ಗ್ಯಾರಂಟಿ.
ಹೌದು ಸರ್. ಈ ಮೆಟೀರಿಯಲ್ ಇಲ್ಲ ಈ ಡ್ರೋನ್ ತಗೊಂಡ್ರೆ ಒಂದ್ ವರ್ಷ ವಾರಂಟಿ ಕಂಪ್ನಿಯಿಂದ ಇರ್ತೈತೆ, ಇನ್ಶೂರೆನ್ಸ್ ಇರ್ತೈತೆ, ಸರ್ವಿಸ್ ಇರ್ತೈತೆ. ಯಾವ್ದಾನ ಡ್ರೋನ್ ತಗೊಳ್ಳಿ, ಸರ್ವಿಸ್ ಸೆಂಟರ್ ಇದೆ.
ಸರ್ವಿಸ್ ಸೆಂಟರ್ ಅದು ನೀವೇ ಸರ್ವಿಸ್ ಮಾಡ್ತೀರಿ.
ಹೌದು ಹೌದು.